ಕೂತಿದ್ರಲ್ಲ ನೀವು ಯುವಕರು, ನಿಮ್ ಫ್ಯೂಚರ್ ಯೋಚನೆ ಮಾಡಿ. ಧರ್ಮ ರಕ್ಷಣೆ, ಗೋರಕ್ಷಣೆ, ಇವೆಲ್ಲ ಘೋಷಣೆಗಳೆಲ್ಲ ತಳವಾರಿಟ್ಕೊಂಡು ಓಡಾಡೋದೆಲ್ಲ ಬರೇ ಬಡವ್ರ ಮಕ್ಕಳಿಗೆ. ಯಾವ ಶ್ರೀಮಂತರ ಮಕ್ಕಳು ಮಾಡಲ್ಲ, ಯಾವ RSS ಅವ್ರ ಮಕ್ಕಳು ಮಾಡಲ್ಲ, ಯಾವ ಬಿಜೆಪಿ ನಾಯಕರ ಮಕ್ಕಳು ಮಾಡಲ್ಲ. ಆದ್ರೆ ಕಳೆದ ಒಂದು ದಶಕದಲ್ಲಿ ಚರ್ಚೆ ಏನಾಗ್ತಾ ಇದೆ ಅಂದ್ರೆ, ಆ ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ನಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಹೋಗಿ ಮಹಾಭಾರತದಲ್ಲಿ ಕರ್ಣ ಏನಿದ್ದ ಅವ ಟೆಸ್ಟ್ ಟ್ಯೂಬ್ ಬೇಬಿ ಅಂತ, ಫಸ್ಟ್ ಪ್ಲಾಸ್ಟಿಕ್ ಸರ್ಜರಿ ಆಗಿದ್ದು ಗಣೇಶಂದಂತೆ. ಯಾರಾದ್ರೂ ಬೇರೆಯವ್ರು ಹೇಳಿದ್ರೆ ನೀವು ನಗ್ಬೋದಾಗಿತ್ತು. ದೇಶದ ಪ್ರಧಾನಮಂತ್ರಿ ಎಲ್ಲಿ? ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ನಲ್ಲಿ ಎಲ್ಲಿ ನಮ್ಮ ದೇಶದ ನಮ್ಮ ಮುಂದಿನ ಪೀಳಿದ ವೈಜ್ಞಾನಿಕ ಮನೋಭಾವನೆ ಬೆಳೆಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿತ್ತು, ಪುಷ್ಪಕ್ ವಿಮಾನ ಬಗ್ಗೆ ಮಾತಾಡಿ ಅಂತ. ನಿಮ್ಮ IIT Chennai director ಏನ್ ಹೇಳ್ತಾನೆ ಅಂದ್ರೆ, ಗೋಮೂತ್ರ ಕುಡಿದ್ರೆ ಸರ್ 15 ನಿಮಿಷದಲ್ಲಿ ಫೀವರ್ ಹೋಗುತ್ತೆ ಅಂತ. ಏನ್ ಹೇಳೋದಪ್ಪ ಇಂಥವ್ರಿಗೆ? ಮತ್ತೆ ವ್ಯಾಕ್ಸಿನ್ ಏನಕ್ಕೆ ಬೇಕಾಗಿತ್ತಪ್ಪ? ಜಾಗಟೆ ಹೊಡಿರಿ, ದೀಪ ಹಚ್ರಿ ಅಂದ್ಬಿಟ್ಟು ಇಡೀ ದೇಶಕ್ಕೆ ಮೋಡಿ ಮಾಡಿದ್ರಲ್ಲ ಸರ್. ಇದ ನಮ್ಮ ಭವಿಷ್ಯ. ಇವತ್ತು ನಮ್ಮ ದೇಶ ನಡೀತಾ ಇರೋದು ಬೈಬಲಿಂದ ಅಲ್ಲ, ಕುರಾನಿಂದ ಅಲ್ಲ, ಅಥವಾ ಭಗವದ್ಗೀತೆಯಿಂದ ಇಲ್ಲ. ನಮ್ಮ ದೇಶ ನಡೀತಾ ಇರೋದು ನಮ್ಮ ಸಂವಿಧಾನದಿಂದ.